ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಈ ಉತ್ತರ ಕರ್ನಾಟಕ ಸೈಡ್ ಒಳಗೆ ಈ ಹೋಟೆಲ್ ಒಳಗೆ ಈ ರೀತಿ ಉಪ್ಪಿಟ್ಟನ್ನ ಮಾಡಿರ್ತಾರೆ. ಆ ಉಪ್ಪಿಟ್ಟು ಹೆಂಗಂದ್ರೆ ಮನೆ ಒಳಗೆ ಮಾಡೋದಕ್ಕಿಂತ ಭಾಳ ಟೇಸ್ಟಿಯಾಗಿರ್ತದೆ. ಯಾವ ರೀತಿ ಮಾಡೋದು ಅಂತಂದು ನೋಡೋಣ. ಈ ರೀತಿ ವೆಜಿಟೇಬಲ್ ಹಾಕಿ ಮಾಡಿರ್ತಕ್ಕಂಥ ಒಂದು ಹೋಟೆಲ್ ಶೈಲಿ ಒಳಗೆ ಮಾಡ್ತಕ್ಕಂಥ ಒಂದು ಉಪ್ಪಿಟ್ಟು. ಇದನ್ನು ನಾವು ನಾರ್ಮಲಾಗಿ ಉತ್ತರ ಕರ್ನಾಟಕ ಮನೆ ಒಳಗೂ ಮಾಡೇ ಮಾಡಿರ್ತೀವಿ. ಬಟ್ ಹೋಟೆಲ್ ಸ್ಟೈಲ್ ಒಳಗೆ ಮಾಡಿ ಅದ್ರದ್ದು ಒಂದು ಶೈಲಿ ಒಳಗೆ ಮಾಡಿದ್ರೆ ಹೋಟೆಲ್ ಒಳಗೆ ಸಿಗ್ತಕ್ಕಂಥ ರುಚಿನೇ ಮನೆ ಒಳಗೆ ಸಿಗ್ತಾ ಉಪ್ಪಿಟ್ಟು. ನಾನಿಲ್ಲಿ ಮೊದಲಿಗೆ ಒಂದು ಪಾತ್ರೆಗೆ ಯಾವ ಕಪ್ಪಿಂದ ರವೆ ಹಾಕ್ಕೊಳ್ತೀನಿ ಅದೇ ಕಪ್ಪಿಂದ ಒಂದು 3 ಕಪ್ ಆಗುವಷ್ಟು ನೀರನ್ನ ಕಾಯೋಕೆ ಇಡಕತ್ತೀನಿ. ಅಂದರೆ ನಮ್ಗೆ ಉಪ್ಪಿಟ್ಟು ಮಾಡಲಿಕ್ಕೆ ಅನುಕೂಲ ಆಗ್ತದೆ, ಬೇಗ ಆಗ್ತದೆ ಅನ್ನೋದಕ್ಕೋಸ್ಕರ ಕಾಯಿಸಿಕ್ಕಿಟ್ಟಿದ್ದೀನಿ. ಈಗ ಒಂದು ಪಾತ್ರೆಗೆ ಒಂದು ಕಡಾಯಿಗೆ ಒಂದು 2ರಿಂದ ಅಥವಾ 1ರಿಂದ 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಸ್ವಲ್ಪ ಕಾದಾದಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕಾಗ್ತದೆ. ಸೊ ಅದನ್ನು 1 ಸ್ಪೂನ್ ಆಗುವಷ್ಟು ನಾನು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಕಂಪ್ಲೀಟಾಗಿ ಸಿಡ್ದಾದ್ಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ಸೇರಿಸ್ಕೋಬೇಕು. ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನ್ ಕಡಲೆಬೇಳೆ. ಇವು ಹಾಕಾದ್ಮೇಲೆ ಸ್ವಲ್ಪ ಉದ್ದಿನಬೇಳೆ ಕಡಲೆಬೇಳೆ ಕೆಂಪಾಗುವವರೆಗೂ ನಾವು ಹುರ್ಕೋಬೇಕಾಗ್ತದೆ. ಹಾಗಂತ ಸೀದು ಹೋಗಬಾರ್ದು, ಒಂದು ಸ್ವಲ್ಪ ಕೆಂಪು ಹೊಂಬಣ್ಣ ಬರಬೇಕು. ಈ ರೀತಿ ಬಂದಾದಮೇಲೆ ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅವೆರಡನ್ನ ಹಾಕ್ಕೊಂಡು ಒಂದು ಸ್ವಲ್ಪ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗಬೇಕು. ಹಾಗಾಗಿ ಒಂದು ಮೀಡಿಯಮ್ ಫ್ಲೇಮ್ ಒಳಗೆ ಹುರ್ಕೋಬೇಕು. ಇಷ್ಟಾದರೆ ಸಾಕು. ನಾನಿಲ್ಲಿ ವೆಜಿಟೇಬಲ್ ಸೇರಿಸ್ಕೊಂಡಿನಿ, ನಿಮಗೆ ಬೇಡ ಅಂತಂದರೆ ಸ್ಕಿಪ್ ಮಾಡಿ. ಒಂದಷ್ಟು ಬೀನ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದೆ, ಸಣ್ಣದಾಗಿ ಬೀನ್ಸ್ ಹಾಕ್ಕೊಂಡಿನಿ. ಹಾಗೆ ಒಂದು ಕ್ಯಾರೆಟ್ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಒಂದು ಕಡ್ಡಿ ಕರಿಬೇವು ಹಾಕ್ಕೊಂಡಿದ್ದೀನಿ. ಒಂದು ಟೊಮೆಟೊ ಒಂದು ಸಣ್ಣ ಟೊಮೆಟೊನ ಹಾಕ್ಕೊಂಡಿನಿ. ಸ್ವಲ್ಪ ಟೊಮೆಟೊ ಕ್ವಾಂಟಿಟಿ ಕಡಿಮೆ ಇರಲಿಲ್ಲ ಅಂದರೆ ಭಾಳ ಅನ್ಸಕ್ಕೆ ನಿಲ್ತದೆ. ಹಾಗಾಗಿ ಇದೆಲ್ಲ ಹಾಕಾದ್ಮೇಲೆ ನಾವು ಫ್ರೈ ಮಾಡ್ಕೊಳ್ಬೇಕಾಗ್ತದೆ. ಒಂದು ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡೋದ್ರಿಂದ ಲಘುನ ಫ್ರೈ ಆಗ್ತದೆ, ಜೊತೆಗೆ ಆ ವೆಜಿಟೇಬಲು ಉಪ್ಪನ್ನ ಹೀರ್ಕೊಳ್ತದೆ. ಹಾಗಾಗಿ ಈ ರೀತಿ ಫ್ರೈ ಮಾಡಿಟ್ಕೊಂಡಾದಮೇಲೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಯಾವ ಕಪ್ಪಿಂದ ನೀರನ್ನ ಕಾಯೋಕೆ ಇಟ್ಟಿದ್ವಿ 3 ಕಪ್ಪು, ಅದೇ ಕಪ್ಪಿಂದ ಅದೇ ಬೌಲಿಂದ ನಾನಿಲ್ಲಿ ಚಿರೋಟಿ ರವೆ ಹಾಕ್ಕೊಂಡಿನಿ. ಚಿರೋಟಿ ರವೆನ ಮೊದಲು ಹುರ್ಕೊಳ್ಬೋದು ಅಥವಾ ಈ ರೀತಿ ಹಾಕಿನೂ ಹುರ್ಕೊಳ್ಬೋದು. ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ರವೆನ ಒಂದು ಸ್ವಲ್ಪ ಹುರ್ಕೊಳ್ಳಿ, ಒಂದೆರಡು ನಿಮಿಷ ಬಿಸಿ ಮಾಡ್ಕೊಳ್ಳಿ. ಇದು ನೋಡಿ ಇವಾಗ ಕರೆಕ್ಟಾಗಿ ಬಿಸಿಯಾಗಿದೆ. ವೆಜಿಟೇಬಲ್ ನಿಮ್ಗೆ ಆಪ್ಷನಲ್ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಹಾಗೆ ನೀರು ಕಾಯೋಕೆ ಇಟ್ಟಿದ್ವಲ್ಲ 3 ಕಪ್ ನೀರನ್ನ, ಅದನ್ನು ಕಂಪ್ಲೀಟಾಗಿ 3 ಕಪ್ ನೀರನ್ನು ಸೇರಿಸ್ಕೊಳ್ಬೇಕಾಗ್ತದೆ. ಈ ರೀತಿ ಸೇರಿಸ್ಕೊಂಡಾದಮೇಲೆ ಭಾಳ ಹೊತ್ತು ಬಿಡೋಕೆ ಹೋಗ್ಬೇಡ್ರಿ, ಗಂಟು ಆಗ್ತದೆ. ಹಾಗಾಗಿ ಸೇರಿಸಿದ ತಕ್ಷಣ ಈ ರೀತಿ ಸೌಟಿಂದ ನೀಟಾಗಿ ಕೈ ಆಡಿಸ್ಕೊಂಡ್ಬಿಡಿ, ಗಂಟೇನೂ ಆಗಲ್ಲ. ಅಕಸ್ಮಾತ್ ಆಯಿತು ಅಂದರೆ ಹೊಡ್ಕೊಳ್ಬೋದು, ತೊಂದರೆ ಇಲ್ಲ. ಈ ರೀತಿ ನೀಟಾಗಿ ಕೈ ಆಡಿಸ್ಕೊಳ್ಳಿ. ಈ ಟೈಮ್ ಒಳಗೆ ಸ್ವಲ್ಪ ಫ್ಲೇಮು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಕೈ ಆಡಿಸ್ಕೊಳ್ಳಿ, ಇಲ್ಲ ಅಂದರೆ ಗಂಟಾಗ್ತದೆ. ನೋಡಿ ಈ ರೀತಿ ಆದಮೇಲೆ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಸಕ್ಕರೆ. ಸಕ್ಕರೆ ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಬಟ್ ಈ ಚಿರೋಟಿ ರವದ ಒಂದು ಉಪ್ಪಿಟ್ಟಿಗೆ ಸಕ್ಕರೆ ಹಾಕೋದ್ರಿಂದ ಟೇಸ್ಟ್ ಭಾಳ ಚಲೋ ಬರ್ತದೆ. ಹಾಗಾಗಿ 1 ಸ್ಪೂನ್ ಸಕ್ಕರೆ, ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಹಾಗೆ ಮೇಲ್ಗಡೆ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಇಷ್ಟ ಇಲ್ಲ ಅಂತಂದರೆ ಎಣ್ಣೆ ಕಾಸಾದರೂ ಒಂದು 2 ಸ್ಪೂನ್ ಕಾದಿರೋ ಎಣ್ಣೆ ಹಾಕ್ಕೊಳ್ಳಿ. ಈ ಒಂದು ಚಿರೋಟಿ ರವದ್ದು ಉಪ್ಪಿಟ್ಟಿಗೆ ನಾವು ಈ ರೀತಿ ಎಣ್ಣೆ ಹಾಕೋದ್ರಿಂದ ಅಂಟೋಲ್ಲ, ಅಂದರೆ ಗಟ್ಟಿ ಗಟ್ಟಿ ಅನಿಸೋದಿಲ್ಲ. ಹಾಗಾಗಿ ಈ ರೀತಿ ಹಾಕ್ಕೊಂಡಾದ್ಮೇಲೆ ಒಂದ್ಸರಿ ತಿರುವಿ ಈ ಟೈಮ್ ಒಳಗೆ ಲೋ ಫ್ಲೇಮ್ ಒಳಗೆ ಗ್ಯಾಸ್ ಇರಲಿ. ಒಂದ್ಸರಿ ನೀಟಾಗಿ ಕೈ ಆಡಿಸ್ಕೊಂಡ್ಬಿಡಿ. ಅಂದರೆ ಹಾಕಿರ್ತಕ್ಕಂಥ ತುಪ್ಪ ಅಥವಾ ಎಣ್ಣೆ ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು. ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು 2 ನಿಮಿಷ ಆದರೆ ಸಾಕು. ನಾವು ಇಲ್ಲಿ ಫ್ಲೇಮ್ನ ಆಫ್ ಮಾಡಿದ್ದೀನಿ. ಒಂದು 2 ನಿಮಿಷ ಆದಮೇಲೆ ತಗೊಳ್ಳಿ. ಪರ್ಫೆಕ್ಟ್ ಆಗಿರ್ತಕ್ಕಂಥ ಹೋಟೆಲ್ ಶೈಲಿ ಒಳಗೆ ಮಾಡ್ತಕ್ಕಂಥ ಉಪ್ಪಿಟ್ಟು ರೆಡಿ ಆಗದ. ನಾವು ಈ ಉಪ್ಪಿಟ್ಟಿಗೆ ಒಂದು ಸ್ವಲ್ಪ ಸಾಸಿವೆನ ಮುಂದೆ ಮಾಡಿ, ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡೋದ್ರಿಂದ ಆ ಸಾಸಿವೆ ಕಾಳಿನ ಫ್ಲೇವರು ನಮ್ಗೆ ಉಪ್ಪಿಟ್ಟು ತಿನ್ನುವಾಗ ಗೊತ್ತಾಗ್ತದೆ. ಹಾಗೆ ನೆನಪಿರಲಿ, ಆ ಸಾಸಿವೆ ಕಂಪ್ಲೀಟಾಗಿ ಸಿಡ್ಕೊಂಡಿರಬೇಕು ಎಣ್ಣೆ ಒಳಗೆ ಹಾಕಿದಾಗ. ಆಗ ಮಾತ್ರ ಫ್ಲೇವರ್ ಬಿಟ್ಕೊಳತ್ತಾ, ಇಲ್ಲ ಅಂತಂದ್ರೆ ಕಹಿ ಅಂಶ ಬಂದುಬಿಡ್ತದೆ. ಹಾಗಾಗಿ ಸಾಸಿವೆ ಹಾಕ್ಕೊಂಡು ನೀಟಾಗಿ ಸಿಡಿಸ್ಕೊಳ್ಳಿ. ಅದ್ರ ಜೊತೆಗೆ ವೆಜಿಟೇಬಲ್ಸ್ ಹಾಕಲೇಬೇಕು ಅಂತ ಏನಿಲ್ಲ, ನೀವು ಬರೀ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ ಬಳಸಿ ಕೂಡ ಮಾಡ್ಕೊಳ್ಬೋದು. ಆದರೆ ಈ ರೀತಿ ವೆಜಿಟೇಬಲ್ ಹಾಕೋದ್ರಿಂದ ಮಕ್ಕಳು ಉಪ್ಪಿಟ್ಟು ಅಂದ ತಕ್ಷಣ ತಿನ್ನೋ ಸ್ವಲ್ಪ ಕಡಿಮೆ. ಬಟ್ ಈ ರೀತಿ ವೆಜಿಟೇಬಲ್ ಹಾಕ್ಕೊಂಡು ಮಾಡೋದ್ರಿಂದ ಸ್ವಲ್ಪ ಇಷ್ಟಪಟ್ಟು ತಿಂತಾರೆ. ಹಾಗೆ ಈ ಒಂದು ಉಪ್ಪಿಟ್ಟಿಗೆ ನಾನಿಲ್ಲಿ ಕಾಯಿ ಚಟ್ನಿನ ರೆಡಿ ಮಾಡ್ಕೊಂಡಿದ್ದೆ. ಈ ರೀತಿ ಕಾಯಿ ಚಟ್ನಿ ಮಾಡಿಕೊಂಡು ಒಂದ್ಸರಿ ಈ ರೀತಿ ಒಳಗೆ ಉಪ್ಪಿಟ್ಟು ಮಾಡಿಕೊಂಡು ಕಾಯಿ ಚಟ್ನಿ ಜೊತೆ ಉಪ್ಪಿಟ್ಟು ತಿನ್ನಿ. ಪಕ್ಕಾ ಹೋಟೆಲ್ ಶೈಲಿ ಒಳಗೆ ಮಾಡ್ತಕ್ಕಂಥ ಉಪ್ಪಿಟ್ಟೆ. ನೋಡಿ ಯಾವ ರೀತಿ ನಾನು ಅಂದರೆ ಹೇಳಿರೋ ಅಳತೆ ಒಳಗೆ 1 ಕಪ್ಪಿಗೆ 3 ಕಪ್ ನೀರು ಹಾಕ್ಕೊಂಡ್ರೆ ಈ ರೀತಿ ಒಳಗೆ ಉಪ್ಪಿಟ್ಟು ಉದುರು ಉದುರಾಗಿನೂ ಬರ್ತದೆ. ನಿಮಗೆ ಬೇಕು ಅಂದರೆ ಒಂದು ಅರ್ಧ ಕಪ್ ನೀರನ್ನ ಜಾಸ್ತಿ ಸೇರಿಸ್ಕೊಂಡ್ರಿ ಅಂತಂದರೆ ಮೆತ್ತಗಾಗಿರ್ತಕ್ಕಂಥ ಉಪ್ಪಿಟ್ಟು ಪರ್ಫೆಕ್ಟ್ ಆದ ಅಳತೆ ಒಳಗೆ ರೆಡಿಯಾಗಿರ್ತದೆ. ನನಗೆ ಸ್ವಲ್ಪ ಉಪ್ಪಿಟ್ಟು ಉದುರಾಗಿರಲಿ ಅನ್ನೋದಕ್ಕೋಸ್ಕರ ಜಸ್ಟ್ 3 ಕಪ್ ಹಾಕ್ಕೊಂಡಿದ್ದೆ. ನಿಮಗೆ ಮೆತ್ತಗೆ ಬೇಕಂದರೆ ಇನ್ನೊಂದು ಅರ್ಧ ಕಪ್ ಜಾಸ್ತಿ ನೀರು ಸೇರಿಸ್ಕೊಳ್ಳಿ. I hope ಇವತ್ತಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗ್ಯದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.